ಇಲಾಖೆಯ 27 ವರ್ಷ ವನವಾಸಕ್ಕೆ ಬ್ರಹತ್ ವಿರೋಧ, ಅರಣ್ಯವಾಸಿಯ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಆದೇಶ ಸ್ಥಗಿತಕ್ಕೆ ಆಗ್ರಹ. ರವೀಂದ್ರ ನಾಯ್ಕ್. ಜಿಲ್ಲಾದ್ಯಂತ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳ ಮೇಲೆ 1998ರಲ್ಲಿ ಅಂದರೆ 27 ವರ್ಷಗಳ ಹಿಂದೆ ದಾಖಲಿಸಿದ ಕ್ರಿಮಿನಲ್ ಪ್ರಕರಣದ ಆಧಾರದ ಮೇಲೆ ಇತ್ತೀಚೆಗೆ ಅರಣ್ಯ ಇಲಾಖೆಯು ಜರುಗಿಸುತ್ತಿರುವ ತಾಂತ್ರಿಕ ದೋಷದಿಂದ ಕೂಡಿದ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ನೀತಿ ಮತ್ತು ಆದೇಶಕ್ಕೆ ಅರಣ್ಯವಾಸಿಗಳಿಂದ ಬೃಹತ್ ಸಂಖ್ಯೆಯ ಅರಣ್ಯವಾಸಿಗಳಿಂದ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಅರಣ್ಯಾಧಿಕಾರಿಗಳ ಕಾನೂನು ವಿರೋಧಿ ಕೃತ್ಯಕ್ಕೆ ತೀವ್ರ ಖಂಡನೆ, ಕಚೇರಿ ಮುತ್ತಿಗೆ ಹಾಕಿ ತೀವ್ರ ಪ್ರತಿವಾದ ವ್ಯಕ್ತವಾದ ಘಟನೆ ಜರುಗಿದವು.
ಸರಿಯಾದ ಕ್ರಮ ಅಲ್ಲ ರೀ.
ಲೇಟ್ ಮಾಡಿ ಬಂದ್ರೆ ಅರ್ಜಿ ರಿಜೆಕ್ಟ್ ಆಗುತ್ತೆ.
ಸಾಮಾನ್ಯ ಅರಣ್ಯ ಅತಿಕ್ರಮಣದಾರ ಅಂದ್ರೆ ಎರಡನೇ ದರ್ಜೆ ನಾಗರಿಕರು ತಗೊಂಡ್ಬಿಟ್ಟಿದ್ರಿ ನೀವೆಲ್ಲ.
ನಾವು ಪ್ರಜೆಗಳಲ್ವಾ? ನೀವು ಅಷ್ಟೇ ಪ್ರಜೆಗಳಲ್ವಾ?
ಸರಿಯಾದ ಕ್ರಮ ಅಲ್ಲ.
ಅಕಸ್ಮಾತ್ ನಾವು ಲೇಟ್ ಮಾಡಿ ನೀವು ಬಿಡ್ತಿದ್ರ?
ಏನ್ ನೋಡ್ಕೊಂಡು ನೋಡ್ತೀವಲ್ಲ.
ಸರ್, ಹಂಗಲ್ಲ, ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂತ ಹೇಳೋದಿಲ್ಲ ನಾವು. ರೆಸ್ಪೆಕ್ಟ್ ಕೊಟ್ಟು ಭೂಮಿಯನ್ನ ಅಕ್ರಮ ಮಾಡ್ಕೊಂತ ಇದ್ರಿ ಅಷ್ಟೇ.
ಅಲ್ಲ ಸರ್, ನಾವೇ ಲೇಟ್ ಮಾಡಿದ್ರೆ ನೀವು ಬಿಡ್ತಿದ್ರ? 11 ಗಂಟೆ ನಿಮ್ ಕೋರ್ಟ್ ಕಳ್ಸಿದ್ರಲ್ಲ.
ನೀವು ಓದಕ್ ಬರಲ್ಲ ಅಂದ್ರೆ ಇವರು ಒಂದು ಲಿಖಿತ ಇದನ್ನ ಅವರ ಬರೀತಾರೆ, ಒಂದು ಅವ್ರದೊಂದು ಹೇಳಿಕೆಯನ್ನ ಬರೀತಾರೆ. ಹೇಳಿಕೆಯಲ್ಲಿ ಏನಿರ್ತದೆ ಅಂತ ಗೊತ್ತಿರಲ್ಲ, ಅದು ಸಹಿ ಮಾಡಿ ಹೋಗ್ತಾರೆ. ಅದನ್ನ ಮಾಡೋದ್ ಬೇಡ, ನೋಟಿಸೇ ಕಳ್ಸೋದ್ ಬೇಡ ಅಂತ ನಮ್ಮ ವಿಚಾರ.
ಇಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅವರ ನೇತೃತ್ವದಲ್ಲಿ ಬೃಹತ್ ಸಹಸ್ರಾರು ಸಂಖ್ಯೆಯ ಅರಣ್ಯವಾಸಿಗಳು ಮುಂಡಗೋಡ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಕಚೇರಿಯ ಆವರಣದಲ್ಲಿ ಹಿರಿಯ ಅರಣ್ಯಾಧಿಕಾರಿ ರವಿ ಹುಳುಕೋಟಿ ಅವರೊಂದಿಗೆ ಜರುಗಿದ ಸಮಾಲೋಚನಾ ಸಭೆಯಲ್ಲಿ ಮೇಲಿನಂತೆ ನಡವಳಿಕೆಗಳು ಜರುಗಿದವು. ಜಿಲ್ಲಾದ್ಯಂತ ಅನಾದಿ ಕಾಲದಿಂದ ಅನಧಿಕೃತವಾಗಿ ವಾಸ್ತವ್ಯ ಮತ್ತು ಸಾಗುವಳಿ ಮಾಡಿರುವಂತಹ ಅರಣ್ಯವಾಸಿಗಳ ಮೇಲೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಯ ಪ್ರಾಧಿಕಾರದಲ್ಲಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆಗೆ ಅರಣ್ಯವಾಸಿಗಳಿಗೆ ಒಕ್ಕಲೆಬ್ಬಿಸುವ ವಿಚಾರಣೆಯ ಕಾನೂನಾತ್ಮಕ ನೋಟಿಸ್ ನೀಡುತ್ತಿರುವ ಹಿನ್ನೆಲೆಯಲ್ಲಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆಗೆ ಕಾನೂನು ಬಾಹಿರವಾಗಿ ಅರಣ್ಯವಾಸಿಗಳಿಗೆ ಮಾಹಿತಿ ನೀಡುವುದು ಮತ್ತು ಕಾನೂನು ವ್ಯತಿರಿಕ್ತವಾಗಿ ಅರಣ್ಯವಾಸಿಗಳಿಗೆ ಉಂಟಾಗುತ್ತಿರುವ ಸಮಸ್ಯೆಗಳ ಕುರಿತು ಹೋರಾಟಗಾರರ ಪ್ರಮುಖರು ವಿಶ್ಲೇಷಿಸಿದರು. ಕ್ರಿಮಿನಲ್ ಪ್ರಕರಣ ದಾಖಲಿಸಿ 27 ವರ್ಷಗಳ ನಂತರ ಅರಣ್ಯ ಇಲಾಖೆಯು ಒಕ್ಕಲೆಬ್ಬಿಸುವ ಪ್ರಕ್ರಿಯೆಗೆ ಚಾಲನೆ ನೀಡುತ್ತಿರುವ ಕುರಿತು ಹಾಗೂ ಅರಣ್ಯ ಇಲಾಖೆ ವನವಾಸದಲ್ಲಿ ಇರ್ದಿರುವ ಕುರಿತು ಅರಣ್ಯ ಹಕ್ಕು ಕಾಯ್ದೆ ಅರ್ಜಿ ವಿಚಾರಣೆ ಹಂತದಲ್ಲಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಜರುಗುತ್ತಿರುವುದು ಪದೇ ಪದೇ ಸಾಗುವಳಿ ಅರಣ್ಯವಾಸಿಗಳಿಗೆ ಆತಂಕ ಉಂಟು ಮಾಡುವಂತಹ ಹಲವಾರು ಪ್ರಶ್ನೆಗಳ ಸವಾಲುಗಳು ಅರಣ್ಯಾಧಿಕಾರಿಗಳಿಗೆ ಅರಣ್ಯವಾಸಿಗಳು ಸಂಘಟಿಸುವ ಕಾರ್ಯ ಜರುಗಿತು.
ಕೋರ್ಟ್ ಕರೆದವರೇ ಬರೋದಿಲ್ಲ ಅಂತ ಆಗಿದ್ರೆ 12 ಗಂಟೆ ಆದ್ರೂ ಏನ್ರಿ ಕೋರ್ಟ್ ನೀತಿನ?
ಅಕಸ್ಮಾತ್ ನಾವೇ ಲೇಟ್ ಮಾಡಿದ್ರೆ ನೀವು ನಮ್ಗೆ ಬಿಡ್ತಿದ್ರ? ಹೋಗ್ರಿ ಮುಕ್ಕೊಂಡು ನಮಗೆ ಒಂದು ಕಳಿಸ್ತೀರಿ ನೀವು.
ಹೌದಾ?
ಹಾ, ಕೇಳ್ತೀರಿ ನಮ್ಗೆ ನೀವು.
ಇದೆಲ್ಲ ಸರಿಯಾದ ಕ್ರಮ ಅಲ್ಲ ರೀ.
ಅಲ್ಲ, ಆ ಸಾಮಾನ್ಯ ಜನಗಳ ಹಿಂಗೆ, ನಿಮ್ಗೆ ಹಂಗೆ ಯಾಕೆ?
ಎಷ್ಟೇ ಆಗಿದೆ ನೋಡಿ, ಅರಣ್ಯ ಅತಿಕ್ರಮಣದಾರ ಅಂದ್ರೆ ಎರಡನೇ ದರ್ಜೆ
ನಾವು ಪ್ರಜೆಗಳಲ್ವಾ? ನೀವು ಅಷ್ಟೇ ಪ್ರಜೆಗಳವಾ?
ಈ ದೇಶದಾಗ ಹುಟ್ಟಿಲ್ಲ.
ನಾಗರಿಕರ ತಿಳ್ಕೊಂಡ್ಬಿಟ್ಟಿದ್ರಿ ನೀವೆಲ್ಲ. ನಾನು ಇದು ಸರಿಯಾದ ಕ್ರಮ ಅಲ್ಲ.
ಅಕಸ್ಮಾತ್ ನಾವು ಲೇಟ್ ಮಾಡಿ ನೀವು ಬಿಡ್ತಿದ್ರ?
ಎಲ್ಲ ಆ ಟೈಪ್ ಏನಿಲ್ಲ, ನಾವೆಲ್ಲ ಎಲ್ಲರೂ ಬಂದವ್ರಿಗೆ ರೆಸ್ಪೆಕ್ಟ್ ಇಂದಾನೇ ನಡ್ಸ್ಕೊಂಡು ಹೋಗ್ತೀವಿ.
ಏನು ನೋಡ್ಕೊಂಡು ನೋಡಿದ್ವಲ್ಲ.
ಆಯ್ತು ಸರ್, ನೋಟಿಸ್ ಕೊಟ್ಟು ನಮ್ಮ ಭೂಮಿ ಹತ್ರ ಹೊಂಟ್ರಿ ನೀವು. ಅದ್ನ ಹೇಳ್ರಿ.
ಸರ್, ಹಂಗಲ್ಲ, ರೆಸ್ಪೆಕ್ಟ್ ಕೊಟ್ರಿಲ್ಲ ಅಂತ ಹೇಳೋದಿಲ್ಲ ನಾವು.
ಈಗ ನೋಟಿಸ್ ಕೊಟ್ಟು ಭೂಮಿ ಮಾಡತ್ತಿರಲ್ಲ, ಅದ್ ನಂಬ್ಕೊಂಡು ನಾವು ಜೀವನ ಮಾಡತ್ತೇವಿ.
ರೆಸ್ಪೆಕ್ಟ್ ಕೊಟ್ಟು ಭೂಮಿಯನ್ನ ಅಕ್ರಮ ಮಾಡ್ಕೊಂತ ಇದ್ರಿ ಅಷ್ಟೇ, ಮತ್ತೆ
ಅಲ್ಲ ಸರ, ನಮ್ಗೆ ನಾವೇ ಲೇಟ್ ಮಾಡಿದ್ರೆ ನೀವು ಬಿಡ್ತಿದ್ರ?
ನಮಗೆ ಏನ್ ಸಮಸ್ಯೆ ಇಲ್ಲ, ಭೂಮಿ ಸಮಸ್ಯೆ ಅಲ್ಲ ಸರ್ ಇರೋದು.
11 ಗಂಟೆ ನೀವು ಕೋರ್ಟ್ ಕರ್ದಿದ್ರಲ್ಲ, ನಾ ಅಕಸ್ಮಾತ್ ನಾವು ಲೇಟ್ ಮಾಡಿದ್ರೆ ನೀವು ಬಿಡ್ತಿದ್ರ? ನಾವು ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ ಸರ್ ನೀವು?
ಹಿಂದ ಹಿರಿಯರ್ ಸರ, ಹಿಂದ ಹಿರಿಯರ್ ಮಾಡಿದ್ರೆ ಎಲ್ಲ ಸತ್ತು ಹೋಗ್ಬಿಟ್ಟಾರೆ, ಒಬ್ರು ಉಳ್ದಿಲ್ಲ ಅಂತ ಮಾಡ್ಕೊಂತ ಹೊಂಟೇವ್ ನಾವು.
ಹಾ, ಮತ್ತೆ ಹಂಗ್ ಮಾಡ್ತಾರ ಅವ್ರು.
ಈಗ ಬಂದ್ ಬಿಡು ಅಂದ್ರೆ ಎಲ್ಲಿ ಬಿಡ್ತಾರೆ? ನಾವು ಮಾತ್ರ ಬಿಡಲ್ಲ, ಜಾಲ್ ಜಾಲ್ ಹೋದ್ರೆ ಬಿಡಲ್ಲ ನಾವು. ಎಲ್ಲ ರೆಡಿಯಾಗಿ ಅಂತ ಬಿಡೇವಿ. ಹಾ, ಈ ಆಫೀಸರು ಬರ್ತಾರೆ, ಎಲ್ಲೆಲ್ಲ ಬರ್ತಾರೆ, ನಾವ್ ಇದ್ದಾರೆ ಇಲ್ಲಿ.
ಏ ಒಂದೆರಡು ಫೋಟೋ ಮಾಡು, ಎರಡು ಫೋಟೋ.
ನಮ್ಗೊನ್ನೆ ನಿಮ್ಗೊನ್ನೆ ನೀವು ನಾಗರಿಕರು, ನಾವು ನಾಗರಿಕರಲ್ಲ.
ಜಾಗ
ದಿನೇ ದಿನೇ ಸಾಯಿಸಬೇಡಿ. ಒಂದಿನ ಬೇಲಿ ತೆಗೆಯುವುದು, ಇನ್ನೊಂದು ದಿನ ಸಾಗುವಳಿಗೆ ಆತಂಕ ಮಾಡುವುದು, ಮತ್ತೊಂದು ದಿನ ನೋಟಿಸ್ ಬರುವುದು ಅರಣ್ಯವಾಸಿಗಳಿಗೆ ಇತ್ತೀಚೆಗೆ ದಿನನಿತ್ಯ ಕಿರಿಕಿರಿಯಾಗಿದೆ. ನೆಮ್ಮದಿ ಇಲ್ಲ. ಯಾವಾಗ ಬಂದು ಕಿತ್ತು ಹಾಕ್ತಾರೋ ಎನ್ನುವ ಭಯ. ದಿನದಿಂದ ದಿನ ಸಮಸ್ಯೆಗಳಿಂದ ಸಾಯಿಸುವ ಬದಲು ಒಂದೇ ಸಲ ಬಂದು ಕಿತ್ತಾಕಿ ಬಿಟ್ಟು ಸಾಯಿಸಿಬಿಡಿ ಎಂದು ಅಳಲನ್ನ ದುಃಖ ಮತ್ತು ಆಕ್ರೋಶದಿಂದ ಸೇರಿದಂತೆ ಅರಣ್ಯವಾಸಿಗಳು ಭಾವನೆಗಳನ್ನು ವ್ಯಕ್ತಪಡಿಸಿದರು. ಸರ್ಕಾರದ ಆದೇಶ ಮತ್ತು ಕಾನೂನು ನಿರ್ಲಕ್ಷ್ಯ. ಅರಣ್ಯ ಇಲಾಖೆಯು 1998ರಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲಿಸಿದ್ದು ಇರುತ್ತದೆ. ತದನಂತರ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಸಾಗುವಳಿ ಅರ್ಜಿ ವಿಚಾರಣೆ ಹಂತದಲ್ಲಿ ಒಕ್ಕಲೆಬ್ಬಿಸಬಾರದು ಎಂಬ ಕಾನೂನು ಮತ್ತು ಕೇಂದ್ರ ಸರ್ಕಾರದ ಆದೇಶ ಉಲ್ಲಂಘಿಸಿ, ಅಲ್ಲದೆ 3 ಎಕರೆ ಸಾಗುವಳಿದಾರರಿಗೆ ರಕ್ಷಣೆ ನೀಡುವ ರಾಜ್ಯ ಸರ್ಕಾರದ ಸುತ್ತೋಲೆ ವ್ಯತಿರಿಕ್ತವಾಗಿ ನಿರ್ಲಕ್ಷಿಸುತ್ತಿರುವುದನ್ನು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಪ್ರಬಲವಾಗಿ ಖಂಡಿಸಿದರು. ಸಮಾಲೋಚನೆಯ ಸಂದರ್ಭದಲ್ಲಿ ವಲಯ ಅರಣ್ಯಾಧಿಕಾರಿ ಉಪ್ಪಾರಾವ್ ಕಲಶೆಟ್ಟಿ ಹಾಗೂ ವಲಯ ಅರಣ್ಯಾಧಿಕಾರಿ ವೀರೇಶ್ ಉಪಸ್ಥಿತರಿದ್ದರು. ಎಲ್ಲಾ ಲಿಂಕ್ ಕೂನರ್ ಪೊಲೀಸ್ ಅಧಿಕಾರಿಯ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್ ಜರುಗಿತು. ತಾಲೂಕಾಧ್ಯಕ್ಷ ಶಿವಾನಂದ ಜೋಗಿ, ಸಂಚಾಲಕರಾದ ಗಣಪತಿ ನಾಯ್ಕ್ ಬಡಸಗಾಂವ್, ಮಂಜುನಾಥ್ ನಾಯ್ಕ್, ಸ್ವಾಮಿ ಹಿರೇಮಠ, ನೀಲಕಂಠ ಜಿಲ್ನೂರು, ಮಲ್ಲಿಕಾರ್ಜುನ ಓಣಿಕಿರಿ, ಮುನೇಶ್ವರ ಹನುಮಾಪುರ, ಶಂಭು ಕಾತೂರು, ವೀರಭದ್ರ, ನಾಗಪ್ಪ ಬಾಷಣಕಿ, ಜಗದೀಶ್ ಕೊಡಂಬಿ, ಶೇಖಯ್ಯ ಹಿರೇಮಠ, ಗುಂಜಾವತಿ, ನಾನಾಸಾಬ್, ಪ್ರಶಾಂತ್ ಜೈನ್ ಬಡಸ್ಗಾಂವ್, ಶಿವಾಜಿ, ದೇವೇಂದ್ರ, ಪರಮೇಶ್ವರಗೌಡ ಸಾನವಳ್ಳಿ, ಚಿದಂಬರ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ ಸ್ಟೀಲ್ ಫರ್ನಿಚರ್ಸ್ಗೆ ಬನ್ನಿ. ನಿಮಗೆ ಬೇಕಾದಂತಹ ಗೋದ್ರೇಜ್ಗಳ ವಿನ್ಯಾಸಗಳನ್ನು ನೋಡಿ ಹಾಗೂ ಖರೀದಿ ಮಾಡಿ. ನಮ್ಮಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಗುಣಮಟ್ಟದ ಸ್ಟೀಲ್ ಫರ್ನಿಚರ್ಸ್ಗಳನ್ನು ಮಾಡಿಕೊಡುತ್ತೇವೆ. ಆಕರ್ಷಕ ವಿನ್ಯಾಸ, ಉತ್ತಮ ಗುಣಮಟ್ಟ, ದೀರ್ಘ ಬಾಳಿಕೆ ಬರುವಂತಹ ಗೋದ್ರೇಜ್, ಡ್ರೆಸ್ಸಿಂಗ್ ಕಪಾಟ್, ಡ್ರಾವರ್ ಕಪಾಟ್, ಟ್ರಿಬಲ್ ಕಪಾಟ್, ಡಬಲ್ ಕಪಾಟ್, ಡಿಡಿ ಕಪಾಟ್, 5 ಫೀಟ್ ಡ್ರೆಸ್ಸಿಂಗ್ ಕಪಾಟ್, ಆಫೀಸ್ ಕಪಾಟ್, ಟೇಬಲ್, ಸೋಫಾ, ರ್ಯಾಕ್, ಟಿವಿ ಕಪಾಟ್ ನಮ್ಮಲ್ಲಿ ನಿಮಗಾಗಿ ಸಿದ್ಧವಿದೆ ಹಾಗೂ ನಿಮಗಿಷ್ಟವಾದ ಮಾದರಿಗಳಲ್ಲಿಯೂ ಕೂಡ ಸಿದ್ಧಪಡಿಸಿಕೊಡುತ್ತೇವೆ. 15 ವರ್ಷಗಳ ಅನುಭವಿ ಕೆಲಸಗಾರರ ನೈಪುಣ್ಯತೆಯ ಕೆಲಸಗಳಿಂದ ಈಗಾಗಲೇ ಉತ್ತರ ಕನ್ನಡದಾದ್ಯಂತ ಹೆಸರು ಮಾಡಿರುವ ನಾವು ಇನ್ನೂ ಹೆಚ್ಚಿನ ಸೇವೆಗಳನ್ನು ನಿಮಗೆ ನೀಡಲು ಸಿದ್ಧರಿದ್ದೇವೆ.
ಇನ್ನು ನಮ್ಮಲ್ಲಿ ವಿಶೇಷವಾಗಿ ಪ್ರತಿದಿನ ಶುದ್ಧ ಆಕಳು ಹಾಲು ಸಿಗುತ್ತೆ. ಕುಮಟಾ ಪಟ್ಟಣದ ವಾಸಿಗಳಿಗೆ ಡೆಲಿವರಿ ಸೇವೆ ಕೂಡ ಇದೆ. ಅಥವಾ ನೀವೇ ನಮ್ಮಲ್ಲಿಗೆ ಬಂದರೂ ಸಹ ಹಾಲು ಸಿಗುತ್ತೆ. ಹಾಗೂ ನಮ್ಮಲ್ಲಿ ಮರಳು ಮರಳಾದ ಶುದ್ಧ ಆಕಳ ತುಪ್ಪ ಕೂಡ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ಜೇನುತುಪ್ಪ ಕೂಡ ಲಭ್ಯವಿದೆ. ಬೇಕಿದ್ದಲ್ಲಿ ಸಂಪರ್ಕ ಮಾಡಿ 9449762453 ಅಥವಾ 9740667554 ಈ ನಂಬರಿಗೆ ಸಂಪರ್ಕಿಸಿ ನೀವು ಕೊಂಡುಕೊಳ್ಳಬಹುದಾಗಿದೆ. ಇವೆಲ್ಲವೂ ಒಂದೇ ಶಾಪ್ನಲ್ಲಿ ಸಿಗುತ್ತೆ. ಬನ್ನಿ ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ್ ಸ್ಟೀಲ್ ಫರ್ನಿಚರ್ಸ್ಗೆ. ಇನ್ನೂ ಹೆಚ್ಚಿನ ವಿವರಗಳಿಗಾಗಿ ಅಶೋಕ್ ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಿ 9449762453 ಅಥವಾ ಗಜು ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಬಹುದು. ಅವರ ಫೋನ್ ನಂಬರ್ 9740667554. ಇಂದೇ ಸಂಪರ್ಕಿಸಿ.